ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇನ್ನೊಂದು
ಹಲೋ.
ಹೇಳಿ sir.
Sir, TATA Ace HT ಒಂದು ಗಾಡಿ ಕಳಿಸಿದ್ರೆ, ಬ್ಲೂ ಕಲರು.
ಸರ್.
TATA Ace ಗಾಡಿ.
ಹಾಂ ಸರ್, ನಮ್ಮದೇ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಮಾಡಲ್ 15 ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಸರ್?
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಓನರ್ ಎಷ್ಟು ಅದ್ರಾಗಿದೆ ಸರ್, ಮೂರೇ ನಾಲ್ಕು ಓನರ್ ಆಗಿರುತ್ತೆ ಸರ್, ಮೂರು ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಸರ್?
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಸರ್, ಗಾಡಿ ಟ್ಯಾಕ್ಸ್ ರನ್ನಿಂಗ್ ಇದೆ, ಗಾಡಿ ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಸರ್?
ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಆಯ್ತು, ಬೇಕಾ ಚೆಕ್ ಮಾಡಿದ್ರಿ.
ಲೋನ್ ಯಾವುದಿಲ್ಲ?
ಏನು ಲೋನ್ ಇಲ್ಲ ಸರ್, ಕ್ಲಿಯರ್ ಇದೆ. ಕ್ಯಾಶ್ ಕೊಟ್ಟು ಅಂದ್ರೆ ಸರ್ ಗಾಡಿ ನಾವು ಕ್ಯಾಶ್ ಕೊಟ್ಟು ರಜಿಸ್ಟ್ರೇಷನ್ ಮಾಡಿಸಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಹಾಂ, ಟಾಟಾ ಏಸ್ ಕೊಡಿ ಸರ್, ಮಾಮೂಲಿ 15, 16, 18 ಕೊಡಿ ಸರ್ ಅಷ್ಟು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಗಾಡಿ ಏನು ಎಕ್ಸ್ಪೆಕ್ಟಿಂಗ್ ಏನು ಮಾಡಿ ಸರ್, ಶೋರೂಮಿಗೆ ಏನು ಬಂದು ಅಷ್ಟೇ ಸರ್. ಬಾಟ ಅವರು ಫಸ್ಟಿಗೆ ಏನು ತೊಗೊಂಡಿದ್ದು ಬಾಡಿ ಅದೇ ಬಾಡಿ ಸರ್, ನಾವು ಬಾಡಿನ ಚೇಂಜ್ ಮಾಡಿಸಿದ್ರೆ ಹೆಂಗೆ ಹಂಗೆ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್?
ಗಾಡಿ ಎಲ್ಲಿದೆ ಲೊಕೇಶನ್ ಇದು?
ಗಾಡಿದು ರಾಯಚೂರು ಡಿಸ್ಟಿಕ್ ಬರುತ್ತೆ ಸರ್ ಇದು.
ರಾಯಚೂರು ಡಿಸ್ಟಿಕ್.
ರಾಯಚೂರು ಡಿಸ್ಟಿಕ್ಕು, ಗಬ್ಬೂರು ಹೋಬಳಿ ಬರುತ್ತೆ ಸರ್ ಇದು.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಗಾಡಿ ರೇಟ್ ಅದ್ರಲ್ಲಿ ಹಾಕಿದೆ ಸರ್, ಹಾಕಿಲ್ಲ, 2.55 ಹಾಕಿ ಸರ್.
2.55?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನಾವು ಮತ್ತೆ ಬಿಡ್ತು ಸರ್, ಒಂದು 2.20 ಹಂಗೆ ಬಿಡ್ತು sir last.
2.20 final?
Final sir, final.
2.20, 2015, ನಾಲ್ಕು ಓನರಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್ ಸರ್, ಅದೇ ಅದೇ ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ಐತೆ ಸರ್. ನೋಡಿ ಸರ್, ನೋಡಿಬಿಟ್ಟು ನಮ್ಗೆ ಇದು ಮಾಡಿ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಸರ್?
ಇಂಜಿನ್ ಚೆನ್ನಾಗಿದೆ ಅಲ್ಲ?
ಇನ್ನೇನು ಚೆನ್ನಾಗಿದೆ ಸರ್, ಎಲ್ಲ ಕೆಲಸ ಮಾಡಿಸಿದ್ವಿ, ಎಲ್ಲ ಇನ್ನೂ ಚೆನ್ನಾಗಿ ಎಲ್ಲ ಚೆನ್ನಾಗಿದೆ ಸರ್.
ಲೊಕೇಶನ್ ಎಲ್ಲಂದ್ರೆ?
ಇದು ಗಬ್ಬೂರು ಸರ್, ಹುಬ್ಬಳ್ಳಿ ಗಣಕಲ್, ಎನ್ ಗಣಕಲ್ ಗ್ರಾಮ ಅಂತ. ರಾಯಚೂರು ಡಿಸ್ಟಿಕ್ ಬರ್ತದೆ, ದೇವದುರ್ಗ ತಾಲೂಕು ಬರುತ್ತೆ. ಎನ್ ಗಣಕಲ್ ಗ್ರಾಮ ಬರುತ್ತೆ ಸರ್, ಮಂತ್ಕಲ್ ಪಂಚಾಯತ್ ಬರುತ್ತೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರ್, ಓಕೆ ಸರ್, ಹೇಳಿ ಸರ್, ಬರಲಿ.
Thank you.
Okay sir.